ಇನ್ನು ಕಾಂಗ್ರೆಸ್ಸಿನ ಸಮಾವೇಶದ ಬಗ್ಗೆ ಮಾತಾಡಲೇಬೇಕು. ಸಿದ್ದರಾಮೋತ್ಸವ ರೀತಿಯಲ್ಲಿ ದೊಡ್ಡ ಮಟ್ಟದ ಸಮಾವೇಶವನ್ನು ನಡೆಸಬೇಕು ಅಂತ ಯೋಚನೆ ಮಾಡಲಾಗಿದೆ. ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂಗೆ ಕನ್ವಿನ್ಸ್ ಮಾಡಿದ್ದಾರೆ ಕೇಂದ್ರ ನಾಯಕರನ್ನ. ನೋಡಿ, ಗೌಡರ ನೆಲದಲ್ಲಿ ನಿಂತ್ಕೊಂಡು ನಾವು ಮಾಡ್ತಾ ಇದ್ದೀವಿ, ದೊಡ್ಡ ಸಂದೇಶ ರವಾನೆ ಆಗುತ್ತೆ ಅಂತ. ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರಿಡಬೇಕು ಅಂತ. ಈಗ ಇದು ಯಾರದ್ದೇ ಒಬ್ಬರದು ಅನ್ನಂಗೆ ಕೂಡ ಆಗಬಾರ್ದು, ಇದು ಎಲ್ಲರ ಸಮಾವೇಶ, ಇದು ಕಾಂಗ್ರೆಸ್ನ ಸಮಾವೇಶ ಅನ್ನೋ ರೀತಿಯಲ್ಲಿ ಆಗಬೇಕು. ಯಾಕಂದರೆ ಅದರ ರಿಗಾರ್ಡ್ಸ್ ಎಲ್ಲ ಸಿದ್ದರಾಮಯ್ಯನವ್ರಿಗೆ ಹೋಗ್ಬಿಟ್ರೆ ಗತಿ ಏನು? ಯಾಕಂದರೆ ಹಳೆ ಮೈಸೂರು ಭಾಗದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ನಡೀತಿರುವಂಥದ್ದೇ ಈ ತಿಕ್ಕಾಟ ಇದ್ರದ್ದೇನೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಇಲ್ಲಿನ ನಾಯಕ ಆಗಬೇಕು ಅನ್ನುವಂಥದ್ದು ಅವರ ಕನಸು. ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡ್ತಾನೆ ಇದ್ದಾರೆ ಅವರು ಕೂಡ. ಅಂಥದ್ರಲ್ಲಿ ಗೌಡರ ನೆಲದಲ್ಲಿ ನಿಂತ್ಕೊಂಡು ಈ ಸಮಾವೇಶದ ಪೂರ್ತಿ ರಿಗಾರ್ಡ್ಸನ್ನು ಸಿದ್ದರಾಮಯ್ಯನವ್ರಿಗೆ ಕೊಟ್ಬಿಟ್ರೆ ಡಿ ಕೆ ಅವ್ರ ಗತಿ ಏನು? ಹಿಂಗಾಗಿ ಏನು ಅಂತಂದರೆ ಇದು ಯಾವುದೇ ಕಾರಣಕ್ಕೂ ಸಿದ್ದರಾಮೋತ್ಸವ ಆಗಬಾರ್ದಿದು. ದಾವಣಗೆರೆಯಲ್ಲಿ ನಡೀತಲ್ಲ ಸಿದ್ದರಾಮೋತ್ಸವ, ಆದರೆ ಇನ್ನೊಂದು ಭಾಗ ಆಗಬಾರ್ದು, ಟೂ ಪಾಯಿಂಟ್ ಓ ಆಗಬಾರ್ದು. ಇದು ಇದು ಕಾಂಗ್ರೆಸ್ನ ಸಮಾವೇಶ ಆಗಬೇಕಿದು, ಕಾಂಗ್ರೆಸ್ಸಿನ ಶಕ್ತಿ ಪ್ರದರ್ಶನ ಆಗಬೇಕಿದು. ಅದರ ಮೊದಲ ಹಂತ ಏನಪ್ಪ ಅಂತಂದರೆ ಅದು ಹೆಸರಿನ ಬದಲಾವಣೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಅತ್ಯಂತ ಸಹಜವಾಗಿ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಇವತ್ತಿನ ಸ್ಥಿತಿಗತಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಇದರ ರಿಗಾರ್ಡ್ಸನ್ನು ಒಬ್ಬರಿಗೆ ಕೊಡಬಾರದು. ಹಿಂಗಾಗಿ ಏನು ಅಂತಂದರೆ ಇದು ಕಾಂಗ್ರೆಸ್ಸಿನ ರಿಗಾರ್ಡ್ಸ್ ಅನ್ನಂಗಾಗಬೇಕು. ಅಂತಿಮವಾಗಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಯಾರು? ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರಿಗೆ ರಿಗಾರ್ಡ್ಸ್ ಹೋಗಬೇಕು ಅನ್ನೋ ರೀತಿಯಲ್ಲಿ ಆಗಬೇಕು. ಜೊತೆಗೆ ಏನಂದರೆ ಗೌಡರ ನೆಲದಲ್ಲಿ ನಿಂತು ಅಬ್ಬರಿಸಿ ಬೊಬ್ಬಿರಿತಿರೋದ್ರ ಹಿಂದಿನ ಶಕ್ತಿ ಡಿ ಕೆ ಶಿವಕುಮಾರ್ ಅನ್ನೋ ರೀತಿಯಲ್ಲಿ ಆಗಬೇಕು. ಅಂಥ ಒಂದು ಪ್ರಯತ್ನಗಳು ಕೂಡ ನಡೀತಾ ಇವೆ ಅಂತ. ಏನೇನು ನಡೀತಾ ಇದೆ ಪ್ರಸನ್ನ?
ರಂಗನಾಥ, ಮೊದಲು ಸ್ವಾಭಿಮಾನಿ ಸಮಾವೇಶ ಕೇವಲ ಸಿದ್ದರಾಮಯ್ಯನವರ ಪರವಾಗಿ ಶೋಷಿತ ವರ್ಗಗಳು ಮತ್ತು ಸಿದ್ದರಾಮಯ್ಯನವರ ಆಪ್ತರ ಧ್ವನಿ ಎತ್ತೋದಕ್ಕೆ ಅಂತ ಹೇಳಿ ಪಕ್ಷದ ಯಾವುದೇ ಚಿಹ್ನೆಯನ್ನ ಬಳಸದೆ ಸಮಾವೇಶವನ್ನ ಆಯೋಜನೆ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿತ್ತು. ಆದ್ರೆ ಯಾವಾಗ ಬೆಂಗಳೂರಿಂದ ದೆಹಲಿ ತನಕ ಒಂದು ಅನಾಮಿಕ ದೂರು ಹೋಗಿ ಸಲ್ಲಿಕೆ ಆಯಿತು, ಆವಾಗ ಸಹಜವಾಗಿ ಹೈಕಮಾಂಡ್ ಕೂಡ ಇದನ್ನ ಪಕ್ಷದ ವೇದಿಕೆಯ ಒಳಗೆ, ಪಕ್ಷದ ಚೌಕಟ್ಟಿನ ಒಳಗೆ ಸಮಾವೇಶವನ್ನ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ಅದು ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹೇಳಿ ಕೇಳಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಜಿಲ್ಲೆಯಲ್ಲಿ ಸಮಾವೇಶವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಈಗಾಗಲೇ ಚನ್ನಪಟ್ಟಣ ಉಪಚುನಾವಣೆಯನ್ನು ಗೆಲ್ಲೋ ಮೂಲಕ ಒಕ್ಕಲಿಗ ನಾಯಕತ್ವದ ಟ್ರಂಪ್ ಕಾರ್ಡ್ ಅನ್ನ ತಾನು ಹೊತ್ಕೊಂಡೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ನಡೆದುಕೊಳ್ತಾ ಇದ್ದಾರೆ. ಇದೀಗ ಹಾಸನದಲ್ಲಿ ಮತ್ತೆ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಜಿಲ್ಲೆಯಲ್ಲಿ ಮತ್ತೆ ಆ ಒಂದು ಸಮಾವೇಶವನ್ನ ತಾನೂ ಕೂಡ ಆಯೋಜನೆ ಮಾಡಿದ್ದೇನೆ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಪಾಸ್ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಹೊರಟಿದ್ದಾರೆ. ಈ ಕಾರಣಕ್ಕೋಸ್ಕರ ಅವರ ಆಪ್ತರು ಒಂದಷ್ಟು ಜನ ಪ್ರಯತ್ನ ಮಾಡಿ ಇದೀಗ ಕೊನೆಗೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಧ್ವನಿ ಎತ್ತುವಂತಹ ಸಮಾವೇಶ ಕೇವಲ ಅದಕ್ಕೆ ಮಾತ್ರ ಸೀಮಿತವಲ್ಲ, ಪಕ್ಷದ ಸಮಾವೇಶವಾಗಿ ಬಿಂಬಿತ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಇಡೀ ಸಮಾವೇಶದ ಸ್ವರೂಪವೇ ಬದಲಾಗಿದೆ. ಈ ಕಾರಣಕ್ಕೋಸ್ಕರ ಆ ಕಾರ್ಯಕ್ರಮದ ಹೆಸರನ್ನು ಕೂಡ ಬದಲಾವಣೆ ಮಾಡೋದಕ್ಕೆ ಚಿಂತನೆ ನಡೆದಿದೆ, ಚರ್ಚೆಗಳು ನಡೆದಿದ್ದಾವೆ. ಜನಕಲ್ಯಾಣ ಸ್ವಾಭಿಮಾನಿ ಸಮಾವೇಶ ಅನ್ನುವಂಥ ಹೆಸರನ್ನ ಇಡಬೇಕು ಅಂತೇಳಿ ಈಗಾಗಲೇ ಒಂದಷ್ಟು ಚರ್ಚೆಗಳು ನಡೆದಿದ್ದಾವೆ. ಈ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಎಲ್ಲೋ ಒಂದ್ ಕಡೆ ಕೇವಲ ಸಿದ್ದರಾಮಯ್ಯನವರ ಪರವಾಗಿ ಇದ್ದಂತ ಸಮಾವೇಶವನ್ನ ಪಕ್ಷದ ವೇದಿಕೆಯ ಒಳಗಡೆ ತರೋದಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ಮಾಡಿ ಸಕ್ಸಸ್ ಆದಂತೆ ಕಂಡು ಬರ್ತಾ ಇದೆ ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.